ಎಲ್ರಿಗೂ ನಮಸ್ಕಾರ. Saree box folding, saree prepleat ಹೇಗೆ ಮಾಡೋದು ಅಂತ ನೋಡೋಣ. ಇದರಿಂದ ತುಂಬಾ ಯೂಸ್ಫುಲ್ ಆಗುತ್ತೆ. ನೀವು ಎಲ್ಲ ಟ್ರಾವೆಲ್ ಮಾಡಬೇಕು ಅಂದರೆ ಅಥವಾ ಫಂಕ್ಷನ್ ಏನಾದರೂ ಇದೆ, ಸಡನ್ನಾಗಿ ಸ್ಯಾರಿ ವೇರ್ ಮಾಡಬೇಕು ಅಂದರೆ ಈ ರೀತಿ ಪ್ರೀಪ್ಲೇಟ್ ಮಾಡಿ ಇಟ್ಕೊಳ್ಳೋದ್ರಿಂದ ನೀವು ಸಡನ್ನಾಗಿ ಸ್ಯಾರಿನ ವೇರ್ ಮಾಡಬಹುದು. ಯಾವುದೇ ರೀತಿ ಕಿರಿಕಿರಿ ಕೂಡ ಅನಿಸೋದಿಲ್ಲ. ಮುಂಚೆನೇ ಇದೇ ರೀತಿಯಾಗಿ ಪ್ರೀಪ್ಲೇಟ್ ಮಾಡ್ಕೊಳ್ಳೋದ್ರಿಂದ ನೀವು ಟ್ರಾವೆಲಿಂಗು ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ಸೊ ಸ್ಯಾರಿ ಪ್ರೀಪ್ಲೇಟ್ ಮಾಡೋಕ್ಕೆ ನಾನಿಲ್ಲಿ ಸ್ಯಾರಿ ಒಂದು ಸ್ಯಾರಿ ಕ್ಲಿಪ್ ತೊಗೊಂಡಿದ್ದೀನಿ. ನಿಮಗೆ ಇದು ಆನ್ಲೈನಲ್ಲಿ ಕೂಡ ಅವೈಲಬಿಲಿಟಿ ಇದೆ. ಹಾಗೆ ಪಿನ್, ಅದರ ಜೊತೆಗೆ ಐರನ್ ಬಾಕ್ಸ್ ಇಷ್ಟಿದ್ರೆ ಸಾಕು, ಸ್ಯಾರಿ ಪ್ರಿಪ್ಲೇಟ್ನ ಮಾಡ್ಕೋಬಹುದು. ಸೊ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಇವಾಗ ಫಸ್ಟು ನಾನು ಪಲ್ಲು ತೊಗೊಂಡಿದ್ದೀನಿ. ಸೊ ನಾನು ಫಸ್ಟ್ ಪ್ಲೀಟ್ಸ್ನ ಸ್ವಲ್ಪ ದೊಡ್ಡದಾಗಿ ತೊಗೊಂಡು ನೆಕ್ಸ್ಟ್ ಬರುವಂಥ ಪ್ಲೀಟ್ಸ್ಗಳೆಲ್ಲ ಕೂಡ ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ತೊಗೋತಾ ಇದ್ದೀನಿ. ಸೊ ಇದು ಡಿಪೆಂಡ್ಸ್ ಅಪಾನ್ ನಿಮ್ಮ ಸೈಜ್ ಮೇಲೆ ಇರುತ್ತೆ. ನಾನು ಸೆಲ್ಫ್ ಸ್ಯಾರಿಯಾಗಿ ಹೇಗೆ ಸೆಲ್ಫ್ ಡ್ರಾಫ್ಟ್ ಮಾಡ್ಕೋಬೇಕು ಅಂದರೆ ನನ್ನ ಸೈಜ್ಗೆ ನಾನು ಇದನ್ನು ಫೋಲ್ಡಿಂಗ್ ಮಾಡ್ಕೋತಾ ಇರೋದು. ಸೊ ಫಸ್ಟ್ ಪ್ಲೀಟ್ಸ್ ಎಲ್ಲ ನಾನು ನೀಟಾಗಿ ಅದರ ಹಿಂದೆ ಬರುವಂತಹ ಚಿಕ್ಕ ಚಿಕ್ಕ ಪ್ಲೀಟ್ಸ್ಗಳ ಹಾಗೆ ಇದನ್ನು ಕನ್ವರ್ಟ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಪ್ಲೀಟ್ಸ್ನ ಸ್ವಲ್ಪ ದೊಡ್ಡದಾಗಿ ತೊಗೊಂಡಿದ್ದೀನಿ. ಈಗ ನೆಕ್ಸ್ಟ್ ನಾನು ಅದನ್ನು ಕ್ಲಿಪ್ನ ಹೋಲ್ಡ್ ಮಾಡಿ ನೀಟಾಗಿ ಫಸ್ಟ್ ಪ್ಲೀಟ್ಸ್ನ ಅರೇಂಜ್ ಮಾಡ್ಕೋತಾ ಇದ್ದೀನಿ. ಪ್ಲೀಟ್ಸ್ ಅರೇಂಜ್ ಮಾಡ್ಕೊಳ್ಳೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂತಂದರೆ ಪ್ಲೀಟ್ಸು ನಮಗೆ ತುಂಬಾ ಹೆವಿ ಅಂತ ಅನ್ನಿಸ್ಬಾರ್ದು, ಲೈಟ್ ವೆಯ್ಟ್ ಆಗಿರಬೇಕು. ಅದ್ರ ಜೊತೆಗೆ ಐರನಿಂಗ್ ಮಾಡಿದಾಗ ನೀಟಾಗಿ ಕೂತ್ಕೋಬೇಕು. ಒಂದ್ಸಲ ಐರನಿಂಗ್ ಮಾಡಿಬಿಟ್ರೆ ನಿಮಗೆ ಅದು ಯಾವುದೇ ಕಾರಣಕ್ಕೂ ಅಲ್ಲಾಡೋದಿಲ್ಲ. ಹಾಗಾಗಿ ಐರನಿಂಗ್ ಮಾಡೋಕ್ಕೆ ಮುಂಚೆ ನಾವು ಪ್ಲೀಟ್ಸ್ಗಳನ್ನ ನೀಟಾಗಿ ಅರೇಂಜ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅಲ್ಲಿ ನಾನು ನೀಟಾಗಿ ಅರೇಂಜ್ ಮಾಡಿಕೊಂಡು ಒಂದರಿಂದ ಒಂದು, ಅಂದರೆ ಫಸ್ಟ್ ಪ್ಲೀಟ್ಸ್ ಹಿಂದೆಗಡೆ ಎಲ್ಲ ಪ್ಲೀಟ್ಸ್ಗಳು ಬರೋ ಹಾಗೆ ಮಾಡಿ ಅಲ್ಲೊಂದು ಪಿನ್ ಮಾಡ್ತಾಯಿದ್ದೀನಿ. ಸೊ ನಮಗೆ ಎಷ್ಟು ಅಳತೆಗೆ ಬೇಕು, ಎಷ್ಟು ಲೆಂತ್ಗೆ ಬೇಕು ಅಂತ ಮೆಜರ್ಮೆಂಟ್ ಇಟ್ಕೊಂಡು ನೀವು ಅದನ್ನು ಪಿನ್ ಮಾಡ್ಕೋಬೋದು. ಸೊ ಸೇಫ್ಟಿ ಪಿನ್ನಲ್ಲಿ ನಾನು ಅದನ್ನು ಪಿನ್ ಮಾಡ್ಕೋತಾ ಇದ್ದೀನಿ. ಸೇಫ್ಟಿ ಪಿನ್ನಲ್ಲಿ ಯೂಸ್ ಮಾಡಬೇಕಾದ್ರೂ ಅಷ್ಟೇ ಚೆನ್ನಾಗಿರೋ ಕ್ವಾಲಿಟಿ ಪಿನ್ಗಳನ್ನ ಯೂಸ್ ಮಾಡ್ಕೊಳ್ಳಿ. ಸೊ ನೋಡಿ, ಈಗ ಫ್ ನೀಟಾಗಿ ನಾನು ಹೇಗೆ ಒಂದು ಪ್ಲೀಟ್ಸ್ ತೊಗೊಂಡಿದ್ದೀನೋ ಹಾಗೆ ಅದು ಬಂದಿರುತ್ತೆ. ಸೊ ಫಸ್ಟ್ ಇರುವಂಥ ಪ್ಲೀಟ್ಸ್ಗೂ ಕೂಡ ನಾನೀಗ ಪಿನ್ ಮಾಡ್ಕೋತಾ ಇದ್ದೀನಿ. ಸೊ ಕುಚ್ಚಿರೋದ್ರಿಂದ ಸ್ವಲ್ಪ ಕಿರಿಕಿರಿ ಅನಿಸುತ್ತೆ. ಕುಚ್ಚಿಲ್ಲದೆ ಇರುವಂಥ ಸ್ಯಾರಿಗಳಾದ್ರೂ ಸಹ ನಾವು ಈ ರೀತಿ ಮಾಡ್ಕೋಬಹುದು, ತುಂಬಾ ಈಸಿಯಾಗಿರುತ್ತೆ. ಸೊ ಕುಚ್ಚೆಲ್ಲ ಇರೋದ್ರಿಂದ ನೀಟಾಗಿ ಅದನ್ನು ಅರೇಂಜ್ ಮಾಡ್ಕೊಳ್ಬೇಕು. ನಾನು ಆಲ್ರೆಡಿ ಹೇಳಿದಾಗೆ ಅರೇಂಜ್ ಮಾಡ್ಕೊಳ್ಳೋದು ಕೂಡ ಬಹಳ ಇಂಪಾರ್ಟೆಂಟ್. ನೆಕ್ಸ್ಟ್ ನಾನು ಈ ಪ್ಲೇಟ್ಸಲ್ಲಿ ನೀಟಾಗಿ ಅರೇಂಜ್ ಮಾಡಿಕೊಂಡು ಒಂದು ಪಿನ್ ಮಾಡ್ಕೋತಾ ಇದ್ದೀನಿ. ಸೊ ಫಸ್ಟ್ ಪಿನ್ ಹೇಗೆ ಮಾಡ್ತೀವೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆಂದರೆ ಇಲ್ಲಿ ಏರುಪೇರಾಗುವಂಥ ಸಾಧ್ಯತೆ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ಇಲ್ಲಿ ಪಿನ್ ಮಾಡಿಕೊಂಡು ಮತ್ತೆ ನಾನು ಮಿಡಲಲ್ಲಿ ಅರೇಂಜ್ ಮಾಡ್ಕೋತೀನಿ. ಆಲ್ರೆಡಿ ನಮ್ಮ ಮಿಡಲಲ್ಲಿ ಅದು ಆ ಕಡೆ ಈ ಕಡೆ ಹೋಗಿರೋದ್ರಿಂದ ಐರನ್ ಮಾಡೋಕ್ಕಿಂತ ಮುಂಚೆನೇ ಅರೇಂಜ್ ಮಾಡ್ಕೊಳ್ಳೋದು ಬೆಸ್ಟು. ಸೊ ಇಲ್ಲಿ ಕ್ಲಿಪ್ ಹಾಕ್ಕೊಂಡು ಮತ್ತೆ ಈಗ ನಾನು ಅರೇಂಜ್ ಮಾಡಿಕೊಂಡು ಈಗ ನಾನು ಐರನ್ ಬಾಕ್ಸಲ್ಲಿ ಐರನ್ ಮಾಡ್ತಾಯಿದ್ದೀನಿ. ಸೊ ನಿಮ್ಮಲ್ಲಿ ಅಲ್ಲಿ ಯಾವ ಐರನ್ ಬಾಕ್ಸ್ ಇರುತ್ತೋ ಆ ಬಾಕ್ಸ್ ಐರನ್ ಬಾಕ್ಸಲ್ಲಿ ಮಾಡಬಹುದು. ಅತಿ ಹೆಚ್ಚಾಗಿ ಸ್ಟೀಮ್ ಇರೋ ಐರನ್ ಬಾಕ್ಸ್ ತೊಗೊಳ್ಳಿ, ತುಂಬಾ ಚೆನ್ನಾಗಿ ಐರನಿಂಗ್ ಕೂತ್ಕೊಳ್ಳುತ್ತೆ. ಇನ್ನು ನೆಕ್ಸ್ಟ್ ನನ್ನ ಹೈಟ್ಗೆ, ಅಂದರೆ ನಾನು ಸೆಲ್ಫ್ ಸ್ಯಾರಿಗೆ ರ್ಯಾಪ್ ಮಾಡ್ಕೋತಿರೋದ್ರಿಂದ ನನ್ನ ಹೈಟ್ಗೆ ತಕ್ಕಂತೆ ನಾನಿಲ್ಲಿ ಪಿನ್ನಿಂಗ್ ಮಾಡ್ತಾಯಿದ್ದೀನಿ. ಸೊ ನನ್ನ ಸ್ವಲ್ಪ ಹೈಟ್ ಇರೋದ್ರಿಂದ ಇಲ್ಲಿ ನನಗೆ ಮೂರು ಪಿನ್ ಅವಶ್ಯಕತೆ ಇರುತ್ತೆ. ಹಾಗಾಗಿ ನಾನಿಲ್ಲಿ ಪಿನ್ನಿಂಗ್ ಮಾಡಬೇಕು ಅಂತ ಹೇಳಿ ನೆಕ್ಸ್ಟ್ ಕೂಡ ಪ್ಲೇಟ್ಸ್ಗಳನ್ನ ನೀಟಾಗಿ ಇಟ್ಕೋತಾ ಇದ್ದೀನಿ. ಸೊ ಒಂದ್ಸಲ ನೀವು ಅದು ಪ್ಲೇಟ್ ಮಾಡಿ ಇಟ್ಕೊಂಡ್ಬಿಟ್ರೆ ನೆಕ್ಸ್ಟಲ್ಲಿ ನಿಮಗೆ ತುಂಬಾ ಈಸಿ ಆಗುತ್ತೆ. ನೋಡಿ, ಬೇಗ ಬೇಗನೆ ಸಿಗ್ತಾ ಹೋಗುತ್ತೆ. ಅದನ್ನು ನೀವು ಹಿಂದೆ ಹಿಂದೆ, ಅಂದರೆ ಫಸ್ಟ್ ಪ್ಲೇಟ್ಸ್ ಹಿಂದೆ ಹಿಂದೆ ನೀವು ಹಾಕ್ಕೊಂಡು ಬರಬಹುದು.
ಸೊ ಮೆಜರ್ಮೆಂಟ್ ಎಲ್ಲಿ ತನಕ ಬೇಕೋ ಅಲ್ಲಿ ತನಕ ನಾನು ಪಿನ್ನಿಂಗ್ ಹಾಕೋತಾ ಇದ್ದೀನಿ. ಪಿನ್ನಿಂಗ್ ಆದಮೇಲೆ ಅಲ್ಲಲ್ಲೇ ನಾವು ಕೂಡ ಐರನಿಂಗ್ ಮಾಡ್ಕೋಬೋದು. ಸೊ ಈಗ ಐರನಿಂಗ್ ಆಗಿದೆ. ಸೊ ಐರನಿಂಗ್ ಆದಮೇಲೂ ಕೂಡ ಪಿನ್ ಹಾಕ್ಬೋದು, ಇಲ್ಲ ಐರನಿಂಗ್ ಮುಂಚೆ ಕೂಡ ಪಿನ್ ಹಾಕೋಬೋದು. ಸೊ ಈಗ ಒಂದು ಐರನಿಂಗ್ ಕೊಡೋಣ. ಸೊ ಅಲ್ಲಿಂದ ನಮಗೆ ಈಗ ಸ್ಟಾರ್ಟ್ ಆಗುತ್ತೆ ಸ್ಯಾರಿ ನೆಕ್ಸ್ಟು ಪ್ರಿಪ್ಲೇಟ್ ಮಾಡೋಕ್ಕೆ. ಇಲ್ಲಿಂದ ಸ್ಯಾರೀಸನ್ನು ನೋಡಿ ಮೂರು ಪಿನ್ ಹಾಕಿದ್ದೀನಿ ನಾನು, ಒಂದು ಇಲ್ಲಿ ಕೆಳಗಡೆ, ಎರಡು, ಮೂರು. ಈಗ ನಾನು ಅರೇಂಜ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈ ರೀತಿ ಪ್ಲೇಟ್ಸ್ಗಳನ್ನ ಒಂದೊಂದಾಗಿ ಪ್ಲೀಟ್ಸ್ಗಳನ್ನ ನೀಟಾಗಿ ಅರೇಂಜ್ ಮಾಡ್ಕೋಬೇಕು. ನಾವು ಒಂದೊಂದು ಇಂಚಿಗೆ ನಾನು ನೀಟಾಗಿ ಅದನ್ನು ಅರೇಂಜ್ ಮಾಡ್ತಾಯಿದ್ದೀನಿ ಇವಾಗ. ಸೊ ನಿಮಗೆ ಸ್ವಲ್ಪ ದೊಡ್ಡ ಇದ್ದೀರಾ ಅಥವಾ ಹೆವಿ ಬೇಕು, ಎಕ್ಸೆಲ್ ಡಬಲ್ ಎಕ್ಸೆಲ್ ಅಂದರೆ ಸ್ವಲ್ಪ ಹೆವಿ ಕೊಡಿ, ಇಲ್ಲಾಂದರೆ ಒಂದು ಅಡಿಗಿಂತ ಹೆಚ್ಚಾಗಿ ಕೊಟ್ಟರೆ ಸಾಕಾಗತ್ತೆ. ಮೆಜರ್ಮೆಂಟ್ ಚೆನ್ನಾಗಿ ಕರೆಕ್ಟಾಗಿರುತ್ತೆ, ಒಂದು ಅಡಿ ಕೊಡಿ. ಸೊ ನೀಟಾಗಿ ಇದನ್ನು ಇವಾಗ ಪ್ಲೇಟ್ಸ್ನ ನೀಟಾಗಿ ಒಂದಕ್ಕೊಂದು ಅರೇಂಜ್ ಮಾಡ್ಕೊಂಡು ಬರಬೇಕು. ಪಕ್ಕ ಪಕ್ಕ ಇಟ್ಟು ಬಂದರೆ ಆಯಿತು. ಸೊ ಒಂದೊಂದು ಇಂಚು ಗ್ಯಾಪ್ ಕೊಡಿ ಅಷ್ಟೇ, ಚಿಕ್ಕದಾಗಿ ಒಂದೊಂದು ಗ್ಯಾಪ್ ಕೊಟ್ಕೊಂಡು ಬನ್ನಿ. ಇನ್ನು ಇಲ್ಲದನ್ನ ಅಡಿ ಒಂದು ಅಡಿ ಹೇಳಿದ ನಾವು ಒಂದು ಅಡಿ ಇದ್ದರೆ ಸಾಕಾಗತ್ತೆ. ಸೊ ಪ್ಲೇಟ್ಸನ್ನು ನಾವು ಚೆಕ್ ಮಾಡ್ಕೊಳ್ಳೋಕ್ಕೆ ಈ ರೀತಿ ಒಂದು ಅಡಿ ಅಂತ ಹೇಳಿ ನೀವು ಮಾಡ್ಕೋಬಹುದು. ನೆಕ್ಸ್ಟು ಅದನ್ನು ನಾವು ನೀಟಾಗಿ ಅರೇಂಜ್ ಮಾಡ್ಕೋಬೇಕು. ನಾವು ಒಂದೊಂದು ಇಂಚು ಬಿಟ್ಟು ಅರೇಂಜ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲಿ ಹೊಸ ಸ್ಯಾರಿಗಳಿಗೆ ಪ್ರಿಪ್ಲೇಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಆಮೇಲೆ ನಾವು ಈಗ ನೀಟಾಗಿ ಅದನ್ನು ಮಾಡಿದ್ದೀನಿ. ಸೊ ಈ ಕಡೆಯೂ ಕೂಡ ನಿಮಗೆ ಒಂದು ಇಂಚು ಒಂದು ಅಡಿ ಇರಬೇಕು. ನಾನು ಇಟ್ಕೊಂಡಿರೋ ಸೈಜ್ ಬಂದು ಒಂದು ಅಡಿ, ಈಗೂ ಒಂದು ಅಡಿ ಇದೆ ಹಾಗೂ ಒಂದು ಅಡಿ ಇದೆ. ಸೊ ಈಗ ನಾನು ಸ್ಟೀಮ್ ಐರನ್ ಬಾಕ್ಸಲ್ಲಿ ಐರನ್ ಮಾಡ್ತಾಯಿದ್ದೀನಿ. ಸೊ ನೀಟಾಗಿ ಒಂದು ಐರನಿಂಗ್ ಕೊಟ್ಟರೆ ಆಯಿತು. ಸೊ ನೋಡಿ, ಜಸ್ಟ್ ಅದ್ರ ಮೇಲೆ ಪ್ರೆಷರ್ ಹಾಕೋದು ಅವಶ್ಯಕತೆ ಇಲ್ಲ, ಜಸ್ಟ್ ಒಂದು ಐರನಿಂಗ್ ಮಾಡಿದ್ರೆ ಆಯಿತು. ನೆಕ್ಸ್ಟ್ ಈ ಐರನ್ ಮಾಡಿದ್ಮೇಲೆ ನೆಕ್ಸ್ಟು ಕ್ಲಿಪ್ನ ತೆಗೆದು ಮತ್ತೆ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಎಳೆದು ಕ್ಲಿಪ್ ಹಾಕ್ಕೋಬೇಕು. ಇಲ್ಲೂ ಕೂಡ ಅಷ್ಟೇ ಅರೇಂಜ್ ಮಾಡ್ಕೋಬೇಕು. ಅರೇಂಜ್ ಮಾಡಿ ಇಲ್ಲೂ ಕೂಡ ಐರನಿಂಗ್ ಮಾಡಬೇಕು. ಈ ರೀತಿ ಇದು ಈಗ ಬ್ಯಾಕ್ ಸೈಡ್ ಹೋಗುತ್ತೆ ನಮಗೆ, ಅದು ಫ್ರಂಟ್ಸ್ ಚೆಸ್ಟ್ ಅಂತ ಬಂದರೆ ಇದು ಬ್ಯಾಕ್ ಸೈಡ್ ಹೋಗುತ್ತೆ. ಹಾಗಾಗಿ ಇದನ್ನು ಕೂಡ ಐರನಿಂಗ್ ಮಾಡಬೇಕು. ಇದಕ್ಕೆ ಮೆಜರ್ಮೆಂಟ್ ಅಂತ ಏನಿಲ್ಲ, ಜಸ್ಟ್ ಒಂದು ಐರನಿಂಗ್ ಕೊಟ್ಟರೆ ಸಾಕಾಗತ್ತೆ. ಸೊ ಐರನಿಂಗ್ ಕೊಡಬೇಕಾದ್ರೂ ಅಷ್ಟೇ ಕೇರ್ಫುಲ್ಲಾಗಿ ಐರನಿಂಗ್ ಮಾಡ್ಕೊಳ್ಳಿ. ಸೊ ಐರನಿಂಗ್ ಜಸ್ಟ್ ಒಂದು ಐರನಿಂಗ್ ಕೊಟ್ಟಾದ ಮೇಲೆ ನೀವು ಕ್ಲಿಪ್ನ ತೆಗೆದು ಇವಾಗ ನಾನು ಸೆಂಟರ್ ಪ್ಲೇಟ್ಸ್ನ ಮಾಡ್ಕೊಳ್ಳೋಣ, ಅಂದರೆ ನರಿಗೆ ಹಿಡ್ಕೊಳ್ಳುವಂಥ ಸಮಯ. ಸೊ ನರಿಗೆ ಹಿಡಬೇಕಾದ್ರೂ ಅಷ್ಟೇ ನೀವು ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರೋ ಮೆಜರ್ಮೆಂಟಿಂದ, ಅಲ್ಲಿಂದ ನೀವು ನರಿಗೆ ತೊಗೋಬೇಕು. ಸೊ ಇಲ್ಲಿ ನರಿಗೆ ತೊಗೊಳ್ಳೋದು ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ನಾನು ಇಲ್ಲಿಂದ ನರಿಗೆ ತೊಗೋತಾ ಇದ್ದೀನಿ. ನರಿಗೆ ಸಣ್ಣಕ್ಕೆ ಬೇಕಾದರೂ ಸಣ್ಣಕ್ಕೆ ಇಟ್ಕೊಳ್ಳಿ, ದೊಡ್ಡದು ಬೇಕಾದ್ರೂ ದೊಡ್ಡದು, ಮೀಡಿಯಮ್ ಅಂತಂದರೆ ನಾನಿಲ್ಲಿ ನನ್ನ ಕೈ ಅಳತೆಗೆ ಬರುವಷ್ಟು ನೆರಿಗೆನ ತಗೋತಾ ಇದ್ದೀನಿ. ಸೊ ನಮಗೆ ನಿಮ್ಗೆ ತೋರ್ಸೋಕ್ಕೆ ಅಂತ ಹೇಳಿ ಅದನ್ನು ಟ್ರೈ ಮಾಡ್ತಿದ್ದೆ, ಹಾಗಾಗಿ ಅದು ಸ್ವಲ್ಪ ಜಾರ್ತಾ ಇತ್ತು. ಸೊ ನಿರ ಆರಾಮಾಗಿ ನಿಂತ್ಕೊಂಡು ನೀವು ನರಿಗೆ ತೊಗೊಂಡ್ರೆ ಬೇಗನೆ ಆಗತ್ತೆ. ಸೊ ನರಿಗೆ ಎಲ್ಲ ತೊಗೊಂಡ್ಮೇಲೆ ನೀವು ಕ್ಲಿಪ್ನ ಹಾಕಿ ಒಂದು ಸೈಡ್ಗೆ, ಅಂದರೆ ನೀವು ಸ್ಟ್ಯಾಂಡ್ಗೆ ಅಥವಾ ನೀವು ಟೇಬಲ್ ಮೇಲೆ ಇಟ್ಟು ಐರನಿಂಗ್ ಮಾಡಿಕೊಂಡ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಇನ್ನು ಟೇಬಲ್ ಮೇಲೆ ಇಟ್ಟು ಕೂಡ ನೀಟಾಗಿ ಪ್ಲೇಟ್ಸ್ನ ಅರೇಂಜ್ ಮಾಡಿಕೊಂಡು ಅಲ್ಲೊಂದು ಸೇಫ್ಟಿ ಪಿನ್ನಲ್ಲಿ ಸೇಫ್ ಸೆಕ್ಯೂರ್ ಮಾಡ್ಕೊಳ್ಳಿ. ಸೇಫ್ಟಿ ಪಿನ್ನಲ್ಲಿ ಸೆಕ್ಯೂರ್ ಮಾಡೋದ್ರಿಂದ ನಿಮಗೆ ಎಲ್ಲೂ ಕೂಡ ಪ್ಲೇಟ್ಸು ಆ ಕಡೆ ಈ ಕಡೆ ಹೋಗೋದಿಲ್ಲ, ಸೆಂಟರ್ ಪ್ಲೇಟ್ಸ್ ಹಾಗೆ ಕೂತಿರುತ್ತೆ ಅಂತ ಹೇಳಿ ನಾನು ಪಿನ್ ಹಾಕೋತಾ ಇದ್ದೀನಿ. ಪಿನ್ ಹಾಕ್ಕೊಂಡ್ರು ಓಕೆ, ಅಥವಾ ನೀವು ಕ್ಲಿಪ್ಪಿಂಗ್ ಹಾಕೋತೀನಿ ಕ್ಲಿಪ್ ಹಾಕ್ಕೊಂಡ್ರು ಕೂಡ ಮಾಡ್ಬೋದು. ಹೇಗೆ ನಾನು ಮತ್ತೆ ಕ್ಲಿಪ್ ಹಾಕಿ ಪಿನ್ ಹಾಕಲೇಬೇಕು. ಅರೇಂಜ್ ಮಾಡಿ ಜಸ್ಟ್ ಒಂದು ರ್ಯಾಂಡಮ್ ಆಗಿ ಹೇಳ್ತಾ ಇದ್ದೀನಿ ಅಷ್ಟೇ, ಪಿನ್ ಮಾಡಿಕೊಂಡೆ. ಇವಾಗ ನಾನು ಸರಗನ್ನ ಮುಂದೆ ಬಿಟ್ಕೊಂಡು ಟೇಬಲಿಂದ ಮುಂದೆ ಸರಗನ್ನ ಇಟ್ಕೊಂಡು ಅಲ್ಲಿಗೆ ನಾನು ಒಂದು ಕ್ಲಿಪ್ಪಲ್ಲಿ ಸ್ಟಿಕ್ ಆನ್ ಮಾಡ್ತಾ ಇದ್ದೀನಿ.
ಕ್ಲಿಪ್ನ ಈ ರೀತಿ ಹಾಕೊಳ್ಳೋದ್ರಿಂದ ನಾವು ಈಗ ಪ್ಲೇಟ್ಸ್ಗಳನ್ನ ನೀಟಾಗಿ ಕುತ್ಕೊಳ್ಳುತ್ತೆ, ಅರೇಂಜ್ ಮಾಡ್ಕೋಬೋದು ಅಂತ ಹೇಳಿ ಕ್ಲಿಪ್ನ ಯೂಸ್ ಮಾಡ್ತೀವಿ ಅಷ್ಟೇ. ಸೊ ಪಿನ್ ಹಾಕಿಲ್ಲ, ನನಗೆ ಕ್ಲಿಪ್ ಹಾಕಿದ್ದೀನಿ, ಪಿನ್ ಹಾಕ್ಕೊಂಡು ಕೂಡ ಯೂಸ್ ಮಾಡಬಹುದು. ಸೊ ನೀಟಾಗಿ ಹೇಗೆ ಅರೇಂಜ್ ಮಾಡೋದು ಅಂತ ಇವಾಗ ನೋಡೋಣ. ಸ್ಯಾರಿ ಫಸ್ಟ್ ಪ್ಲೇಟ್ಸ್ ಇರುತ್ತಲ್ಲ, ಅದನ್ನು ನೀಟಾಗಿ ನೋಡಿ ಫಸ್ಟ್ ಅದರ ಇಟ್ಟು ಅದರ ಹಿಂದೆ ಒಂದು ಇಂಚಿಂಚು, ಒಂದೇ ಒಂದು ಇಂಚಿಂಚು ಕೂರೋ ಥರ ನೀಟಾಗಿ ಅದನ್ನು ಅರೇಂಜ್ ಮಾಡ್ಕೋಬೇಕು. ಇದೇ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಇದು ಅರೇಂಜ್ ಮಾಡೋದು ನಿಮ್ಮ ಸ್ಯಾರಿ ಸೆಂಟರ್ ಪ್ಲೇಟ್ಸ್ ಇರುತ್ತಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ನಿಮ್ಮ ನಾವು ನೆರಿಗೆ ಹಿಡಿಯೋದು ನೆರಿಗೆ ಹಾಗೆ ಕೂತಿರುತ್ತೆ, ಅದು ಅದೇ ಶೇಪಲ್ಲಿ ನಾವು ಐರನಿಂಗ್ ಮಾಡಿರ್ತೀವಲ್ಲ ಅದೇ ಶೇಪಲ್ಲಿ ಕೂತಿರುತ್ತೆ. ಹಾಗಾಗಿ ಇದನ್ನು ನೆರಿಗೆನ ಹಿಡಿಯೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಾನು ನೀಟಾಗಿ ಅರೇಂಜ್ ಮಾಡ್ಕೋತಾ ಇದ್ದೀನಿ. ಅದರಿಂದ ಮುಂದೆ ಬರುವಂತಹ ನೆರಿಗೆಯನ್ನು ಸಹ ನಾನು ನೀಟಾಗಿ ಅರೇಂಜ್ ಮಾಡ್ಕೋತಾ ಇದ್ದೀನಿ, ನೋಡ್ತಿರಬಹುದು. ಅದರಿಂದ ಮುಂದೆ ಬರುವಂಥ ನೆರಿಗೆಯನ್ನು ಕೂಡ ನಾನು ಅರೇಂಜ್ ಮಾಡಿಕೊಂಡು ಇವಾಗ ಅಲ್ಲಿಗೆ ಒಂದು ಪಿನ್ ಹಾಕೋತಾ ಇದ್ದೀನಿ. ಸೊ ಪಿನ್ ಹಾಕಬೇಕು ಅಷ್ಟೇ, ನೀವು ಹೊರಗಡೆಯಿಂದ ಪಿನ್ ಹಾಕಿದ್ರು ನಡೆಯುತ್ತೆ, ಇಲ್ಲ ಕಾಣಿಸದೇ ಇರೋ ಥರ ಒಳಗಡೆಯಿಂದ ಪಿನ್ ಹಾಕಿದ್ರು ಕೂಡ ನಡೆಯುತ್ತೆ. ಸೊ ಇದು ನಮಗೆ ಇವಾಗ ರೆಡಿಯಾಗಿದೆ. ಇಲ್ಲಿ ಕೂಡ ಒಂದು ಚಿಕ್ಕದಾಗಿ ಐರನಿಂಗ್ ಕೊಡ್ತೀನಿ. ಹಿಂದೆ ಕೂಡ ನಾನು ಪಿನ್ ಹಾಕೋತಾ ಇದ್ದೀನಿ ಸೇಫ್ಟಿಗೆ, ಬೈ ಚಾನ್ಸ್ ಏನಾದರೂ ನೆರಿಗೆ ಆ ಕಡೆ ಈ ಕಡೆ ಹೋಗಬಾರ್ದು ಅಂತ ಹೇಳಿ ಅಲ್ಲೂ ಒಂದು ಪಿನ್ ಹಾಕಿ ಸೆಕ್ಯೂರ್ಡ್ ಮಾಡ್ತೀನಿ. ಸೊ ಆ ಪಿನ್ ಕಾಣಿಸೋದಿಲ್ಲ, ಮೇಲ್ಗಡೆ ಹಾಕಿದ್ರು ಸಹ ಆಗತ್ತೆ. ಸೊ ಈಗ ನೀಟಾಗಿ ಅರೇಂಜ್ ಆಗಿರುವಂತಹದ್ದಕ್ಕೆ ನಾನೀಗ ಐರನಿಂಗ್ ಕೊಡ್ತಾ ಇದ್ದೀನಿ. ಜಸ್ಟ್ ಒಂದು ನೀಟಾಗಿ ಒಂದು ಐರನಿಂಗ್ ಕೊಟ್ಟರೆ ಆಯಿತು. ನಾನು ತೊಗೊಂಡಿರೋ ಮೆಟೀರಿಯಲ್ ಬಂದು ಕಾಟನ್ ಮಿಕ್ಸ್ ಸಿಲ್ಕ್ ಇದು, ಹಾಗಾಗಿ ಇದು ತುಂಬ ಚೆನ್ನಾಗಿ ಕೂತ್ಕೋತಾ ಇದೆ. ಇದು ನೆಕ್ಸ್ಟ್ ಆದಮೇಲೆ ಈಗ ನಾನು ಮಧ್ಯದ ಪ್ಲೀಟ್ಸ್ ಎಲ್ಲ ಬಂದು ನೀಟಾಗಿ ಒಂದೊಂದು ಈ ಕಡೆಯಿಂದ ಅರೇಂಜ್ ಮಾಡ್ಕೋತಾ ಇದ್ದೀನಿ. ಇದನ್ನು ಅಷ್ಟೇ ಒಂದೊಂದು ಇಂಚು ಗ್ಯಾಪ್ ಕೊಡು, ಹೇಗೆ ನಾನು ಮುಂಚೆ ಮಾಡಿದ್ವು ಅದೇ ರೀತಿ ಒಂದು ಇಂಚು ಗ್ಯಾಪ್ ಕೊಟ್ಕೊಂಡು ನಾನಿಲ್ಲಿ ಪಿನ್ ಹಾಕೋತಾ ಇದ್ದೀನಿ. ಪಿನ್ನನ್ನು ಔಟ್ಸೈಡಿಂದ ಹಾಕ್ತಾ ಇದ್ದೀನಿ. ಇದು ನಾವು ಸ್ಯಾರಿ ಉಡಬೇಕಾದ್ರೆ ಈ ಪಿನ್ನನ್ನು ನಾನು ರಿಮೂವ್ ಮಾಡ್ತೀನಿ. ಈಗ ಜಸ್ಟ್ ಐರನಿಂಗೋಸ್ಕರ ಅಷ್ಟೇ ನಾನು ಈ ಸ್ಯಾರಿಗೆ ಪಿನ್ನನ್ನು ಹಾಕೋತಾ ಇರೋದು. ನಿಮಗೆ ಬೇಕು ಅಂದರೆ ಮಿಡಲಲ್ಲೂ ಕೂಡ ಪಿನ್ ಹಾಕೋಬೋದು. ಸೊ ಯಾರು ಕೂಡ ಮಿಡಲ್ ಅವಶ್ಯಕತೆ ಇಲ್ಲ ಅಂದರೆ ಮಿಡಲ್ ಪಿನ್ ಹಾಕೋ ಅವಶ್ಯಕತೆ ಇರೋದಿಲ್ಲ. ಸೊ ನೀವು ನೀಟಾಗಿ ಅದನ್ನು ಮಿಡಲಲ್ಲಿ ಬಂದು ನೀಟಾಗಿ ಮತ್ತೆ ಪಿನ್ನ ಹಾಕಿ ಅರೇಂಜ್ ಮಾಡ್ಕೋಬೇಕು. ನಾವು ಹೇಗೆ ಕೂರಿಸ್ತೀವೋ ಸ್ಯಾರಿ ಹಾಗೆ ಕೂತಿರುತ್ತೆ. ಹಾಗಾಗಿ ಐರನ್ಗಿಂತ ಮುಂಚೆನೇ ಎಲ್ಲ ಕೂಡ ನೀಟಾಗಿ ಮಾಡಬೇಕು. ಜಸ್ಟ್ ಒಂದು ಐರನಿಂಗ್ ಕೊಟ್ಟರೆ ಆಯಿತು, ನಮ್ಮ ಸೆಂಟರ್ ಪ್ಲೇಟ್ಸ್ ಕೂಡ ರೆಡಿ ಆಗೋಗುತ್ತೆ. ಈಗ ಬಾಕ್ಸ್ ಫೋಲ್ಡಿಂಗ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಬಾಕ್ಸ್ ಫೋಲ್ಡಿಂಗ್ ಮಾಡೋಕ್ಕಿಂತ ಮುಂಚೆ ನಾವು ಸೆರಗ ಸೀರೆನ ಫುಲ್ ಉಲ್ಟಾ ಆಗಿ ಇಟ್ಕೋಬೇಕಾಗತ್ತೆ. ಅಂದರೆ ಸೆರಗನ್ನ ನಮ್ಮ ಕಡೆ ಬರೋ ಥರ, ಸ್ಯಾರಿಯಿಂದ ಉಡೋ ಸ್ಯಾರಿಯಿಂದ ಸೆಂಟರ್ ಪ್ಲೇಟ್ಸಿಂದ ಇರೋದನ್ನ ಈ ಕಡೆಗೆ ಬರೋ ಥರ ಮಾಡ್ಕೋಬೇಕು. ನೋಡಿ, ನಾನು ಮಾಡ್ತಿರೋ ಹಾಗೆ ನೀವು ಉಲ್ಟಾ ಮಾಡಿ ಇಟ್ಕೋಬೇಕಾಗತ್ತೆ. ಸ್ಯಾರಿನ ಮಾಡಿಟ್ಕೊಂಡು ಈ ಕಡೆ ಇರುವಂತಹ ನಾವಿಲ್ಲಿ ಸುತ್ತುವಂಥ ಸ್ಯಾರಿ ಇರುತ್ತಲ್ಲ, ಬಿಟ್ಟಿರ್ತೀವಲ್ಲ, ಆ ಸ್ಯಾರಿನ ನಾನೀಗ ನೀಟಾಗಿ ಅರೇಂಜ್ ಮಾಡ್ಕೋತಾ ಇದ್ದೀನಿ. ಅದನ್ನು ನಾನೀಗ ಒಂದು ಬಾಕ್ಸ್ ಆಕಾರದಲ್ಲಿ, ಅಂದರೆ ಸ್ಟ್ರೈಟಾಗಿ ಒಂದು ಬಾಕ್ಸ್ ಬರುವಂಥ ಮೆಜರ್ಮೆಂಟಲ್ಲಿ ತಗೋತಾ ಇದ್ದೀನಿ. ಹಾಗೆ ಸೆರಗನ್ನು ಇವಾಗ ನಾನು ಪಿನ್ ಹಾಕಿರುವಂಥ ಇದು ಸೆರಗನ್ನು ತಗೋತಾ ಇದ್ದೀನಿ. ಅಂದರೆ ನಾನು ಚೆಸ್ಟ್ ಪ್ಲೀಸ್ ಹತ್ರ ಬರುವಂಥ ಸೆರಗನ್ನು ಇರುತ್ತಲ್ಲ, ಅದನ್ನು ನಾನೀಗ ಮೆಜರ್ಮೆಂಟ್ ಮಾಡಿಕೊಂಡು ಅದನ್ನು ನಾನು ಮುಂದೆ ಬಿಟ್ಕೋತಾ ಇದ್ದೀನಿ. ಇಲ್ಲೂ ಕೂಡ ಅರೇಂಜ್ಮೆಂಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಬಾಕ್ಸಲ್ಲಿ ಫೋಲ್ಡಿಂಗ್ ಮಾಡಬೇಕಾದ್ರೆ ಸೆರಗು ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ತುಂಬಾ ಇರುತ್ತೆ. ನೀಟಾಗಿ ಅರೇಂಜ್ ಮಾಡಿ ಇಟ್ಕೊಳ್ಳಿ. ಕೆಲವೊಮ್ಮೆ ಆ ಕಡೆ ಈ ಕಡೆ ಹೋಗಿರುತ್ತೆ ಐರನಿಂಗ್ ಮಾಡಿದ್ರು. ಹಾಗಾಗಿ ಇದನ್ನು ನೀಟಾಗಿ ಅರೇಂಜ್ ಮಾಡ್ಕೋತಾ ಇದ್ದೀನಿ ಇವಾಗ ನಾನು.
ಸೊ ಅರೇಂಜ್ ಮಾಡ್ಕೋಬೇಕಾದ್ರೂ ನೀವು ಕೇರ್ಫುಲ್ಲಾಗಿ ಅರೇಂಜ್ ಮಾಡ್ಕೋಬೋದು. ಸೊ ಇದನ್ನು ನೀವು ಟ್ರಾವೆಲಿಂಗ್ ಮಾಡಬೇಕಾದ್ರೂ ಕೂಡ ನೀವು ಕ್ಯಾರಿ ಮಾಡ್ಬೋದು. ನೋಡಿ, ಐರನಿಂಗ್ ಹಾಗೇ ಇದೆ. ಇನ್ನು ಅಲ್ಲಿರುವಂಥ ಸೀರೆನ ನನಗೆ ಇನ್ನೂ ಅಷ್ಟು ಸೀರೆ ಇರುತ್ತೆ. ಸೊ ಸುತ್ತಳತೆಗೆ ಬರುವಂಥ ಸೀರೆ ಅದು. ಅದನ್ನು ನಾನೀಗ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಜಸ್ಟ್ ನಾನು ಹೇಗೆ ತೋರಿಸಿದ್ನೋ ಅದೇ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಕೆಲವೊಮ್ಮೆ ಕಿರಿಕಿರಿ ಅನಿಸ್ಬೋದು ನಿಮಗೆ. ಕೆರೆ ನಾನು ಆಲ್ರೆಡಿ ಮೆಷರ್ಮೆಂಟ್ ಮಾಡಿರೋ ಥರ ಅದ್ರ ನೇರಕ್ಕೆ ತಂದು ಸೀರೆನ ಇವಾಗ ಇಡ್ತಾಯಿದ್ದೀನಿ. ಇದರಿಂದ ಏನಂತ ನಿಮಗೆ ಗೊತ್ತಾ, ನೀಟಾಗಿ ಅದನ್ನ ಅರೇಂಜ್ ಮಾಡ್ಕೋಬೇಕು. ನೋಡಿ, ನೀಟಾಗಿ ಅದನ್ನು ಮಡ್ಸಿರುತ್ತೆ, ಅದೆಲ್ಲ ನೀಟಾಗಿ ಅರೇಂಜ್ ಮಾಡ್ಕೋಬೇಕು. ಯಾಕಂದರೆ ಅಲ್ಲಿ ನಾವು ಐರನಿಂಗ್ ಯಾವುದೇ ರೀತಿ ಐರನಿಂಗ್ ಮಾಡಿರೋದಿಲ್ಲ, ಹಾಗಾಗಿ ಸೀರೆ ಮಡ್ಸಿರೋ ಚಾನ್ಸಸ್ ಇರುತ್ತೆ. ಸೊ ನೆಕ್ಸ್ಟ್ ಈಗ ಬಂದು ಒಂದು ಫೋಲ್ಡ್ ಮಾಡಿದ್ದೀನಿ ನಾನೀಗ. ಈ ಕಡೆಯಿಂದ ಬಂದು ನಾವು ಈಗ ಎರಡು ಫೋಲ್ಡ್ನ ಮಾಡ್ಕೋಬೇಕು, ಓಕೆನಾ. ಎರಡು ಫೋಲ್ಡ್ ಮಾಡೋದ್ರಿಂದ ನೆಕ್ಸ್ಟ್ ಈಗ ಮೂರನೇ ಫೋಲ್ಡಿಗೆ ಬಂದು ಅದು ನೀಟಾಗಿ ಫಸ್ಟ್ ಫೋಲ್ಡಲ್ಲಿ ಕೂತ್ಕೊಳ್ಳುತ್ತೆ. ಹೀಗೆ ತಿರುಗಿಸಿದ್ರೆ ನೀವೀಗ ನಿಮ್ಮ ಸ್ಯಾರಿ ನೀಟಾಗಿ ಅರೇಂಜ್ ಆಗಿರೋ ರೀತಿ ನಿಮಗೆ ಕಾಣಿಸುತ್ತೆ. ಸೊ ಎಕ್ಸ್ಟ್ರಾ ನೋಡಿ ನೀಟಾಗಿ ಕೂತಿದೆ ಇವಾಗ. ಪ್ಲೀಟ್ಸ್ ಕೂಡ ಮಧ್ಯೆ ಸೆಂಟರ್ ಪ್ಲೀಟ್ಸ್ ಕೂಡ ಅಲ್ಲೇ ಇದೆ, ಎಲ್ಲ ಕೂಡ ನಿಮಗೆ ಚೆನ್ನಾಗಿ ಕಾಣಿಸುತ್ತೆ. ಅದಾದಮೇಲೆ ನೀವು ಸ್ಯಾರಿ ಸರಗನ್ನ ನೀಟಾಗಿ ಅರೇಂಜ್ ಮಾಡ್ಕೋಬೇಕು. ಸೊ ಈ ರೀತಿ ಪಲ್ಲು ಇದ್ದರೆ ಆದಷ್ಟು ಪಲ್ಲುನ ಮಡಿಸಿ ಒಳಗಡೆ ಹಾಕೋಕ್ಕೆ ಟ್ರೈ ಮಾಡಿ. ಸೊ ಪಲ್ಲು ನಮ್ಗೆ ಬೇಡ ಅಥವಾ ಮೇಲೆ ಕಾಣೋ ಥರ ಬೇಕು ಅಂದರೂ ಮೇಲೆ ಕೂಡ ಹಾಕೋಬೋದು, ಇಲ್ಲ ನೀಟಾಗಿ ಈ ರೀತಿ ಅರೇಂಜ್ ಮಾಡ್ಕೊ. ನೋಡಿದ್ರಲ್ಲ ಸ್ಯಾರಿ ಪ್ರಿಪೇರ್ ಮಾಡೋದು ಎಷ್ಟು ಸುಲಭವಾಗಿದೆ ಅಂತ. ನೀವು ಕೂಡ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಆ್ಯಂಡ್ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೀವು ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ thank you so much, bye.